ಹೆಂಗೆ ಅಂಗಡಿ ಮಾಡಿದ್ರಿ? ಅದಕ್ಕೆ ಬಂಡವಾಳ ಎಷ್ಟು ಹಾಕಿದ್ರಿ? ಹೆಂಗೆ
ಬಂಡವಾಳ 10 ಪೈಸಾ ಇಲ್ಲ. ಪೂಜಾ ಇದ್ದಿನ 62 ಪೈಸಾ ಇತ್ತು.
ಪೂಜಾ?
ಪೂಜಾ ಏನು ಓಪ್ನಿಂಗ್ ಮಾಡಿದ್ವಿ, ನನ್ನ ಕಡೆ 62 ಪೈಸಾ ಇತ್ತು ಬರೀ.
ಹಾಂ ಹಾಂ
ಅದರೊಳಗೆ ಮಾಡಿದ್ದೆ. ಮಾಡಬೇಕು ಅನ್ನೋ ಹಠ ಇತ್ತಂದ್ರೆ ನೀವು ಏನಾರು ಸಾಧಿಸ್ತೀರಿ. ಹೆಂಗೆ ಆಕೈತಿ, ನನ್ನ ಕಡೆ ರೊಕ್ಕಿಲ್ಲ ಅಂತ ಹಿಂಗೆ ಕುಂತ್ರೆ ಏನ ಇದೇ ಬಿಲ್ಡಿಂಗ್ ಕಟ್ಬೇಕಾರ 10 ಪೈಸಾ ಇದ್ದಿದ್ದಿಲ್ಲ ನಮ್ಮ ಕೈ. ಬರೇ ಸ್ಯಾಲ್ರಿಗೆ ಏನು ಬೇಕಾಗಿದ್ದು ಅಷ್ಟ ರೊಕ್ಕಿದ್ದು. ಅವ್ನ ಮಾತಂದ್ರೆ ಅವ್ರನ್ನ ನೋಡಲೇ, ನಮ್ಮದು ಹಡಗು ಮುಣಗಾಕತ್ತೈತಿ, ಅದನ್ನು ಉಳ್ಸಾಕ ನೀವು ಆದ ನೀನು ಹೋಗ್ಬಿಡ್ತೀಯ ಅದ್ರ ಬಿಟ್ಬಿಟ್ಟು ಅದನ್ನು ಮತ್ತೆ ಬೇರೆ ಜೀವನ ಮಾಡೋನು.
ಹ್ಞೂ
ಇಂಥವು 10 ಮನೆ ಮಾಡ್ತೀರಿ ಅಂದ ನಮ್ಮಪ್ಪ 10 ಮನಿನ ಮಾಡಿ.
ಹಾಂ ಹ್ಞೂ
ಹಾಂ, ನಾ ಏನಂತೇನಿ, ದೇವ್ರು ಕೊಟ್ಟಾನಲ್ಲ, ಕನಿಷ್ಠ 600 ಹುಡುಗರು ಅದು ದಾಟ್ಯಾವ ನನ್ನ ಕೈಯಾಗ ಕೆಲಸ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
10 ಮಂದಿ ಅಂಗಡಿ ಮಾಡ್ಯಾರ ಧಾರವಾಡದಾಗ.
ಹ್ಞೂ ಹ್ಞೂ
ಮತ್ತೇನು ಬೇಕ್ರಿ? ಶಿಷ್ಯಾತ್ ಪರಾಭವೇ ಗುರು ಅಂತ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ. ಅಯ್ಯೋ, ನಿಮ್ಮ ಕತೆ ಕೇಳ್ತಾ ಇದ್ವಿ, ಇಷ್ಟೊತ್ತೊಂದು ಆಶೀರ್ವಾದ ಮಾಡ್ಬಿಟ್ರಿ.
ಬರ್ರಿ ಬರ್ರಿ.
ಏ ಬ್ಯಾಡ್ರಿಪ್ಪ ಮಾರಾಯರೇ,
ಹಾಂ,
ಹಾ ಹಾ ಅಟ್ ಯಾವ ಅಂದ್ರ Badukina Butthi ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ರೀ.
ಯಾರು ಇವರು ಗೊತ್ತಾಯಿಲ್ಲ. ಹಾಂ ಹಾಂ
ಅಲ್ಲಿ ಹೊಲ್ದಾಗೋದು ಎಲ್ಲ ಬಂದ್ರಿ.
ಹಾಂ ಹಾಂ
ಅದಕ್ಕೆ ಅದನ್ನ ಹಂಗ ಸ್ವಲ್ಪ ನಿಮಗೂ ಆನಂದಗೂ ಬೆಟ್ಟ ಆದ್ರೆ ನಿಮ್ಗೊಂದ್ ಸ್ವಲ್ಪ ಬೆಟ್ಟಾಗಿ ಹೋಗ್ಬೇಕಂತ ಹೇಳಿ.
ಹಾಂ.
ನಾನು ನಿಮ್ಮನ್ನು ಇಷ್ಟೊತ್ತು ಕಾಯ್ತಾ ಇದ್ದೆ, ಭಾಳ ಖುಷಿ ಆಯಿತು.
ಇಲ್ರಿ, ನಂದೇನ ಮಧ್ಯಾಹ್ನಕ್ಕೆ 1:30 2 ಗಂಟೆಗೆ ಹೋಗ್ತೇನೆ.
ಹ್ಞೂ
ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಆಫೀಸಿಂದ ಅಕೌಂಟ್ ಕೊಡೋದಿತ್ತು, ಅದಕ್ಕೆ ಹೋಗಿದ್ದೆ.
ಸಂಜು ಕುಲಕರ್ಣಿ ಸಾರು ಪರಿಚಯ ಮಾಡಿಸಿದ್ರು ನಿಮ್ಮ ಸಂತೋಷ್ ಮಗನ.
ಹಾಂ ಹಾಂ, ಅದ
ನಾನು ಅವ್ರನ್ನ ಕೇಳ್ಕೊಂಡು ಇಲ್ಲಿ ಬಂದೆ, ತೋಟಕ್ಕೆ ಹೋಗಿದ್ದೆ.
ಹೌದು ಹೌದು.
ಭಾಳ ಖುಷಿ ಆಯಿತು ನಿಮ್ಮ ತೋಟ ನೋಡಿ. ನಿಮ್ದು ಒಂದೇ ಒಂದು ಮರ ಇತ್ತಲ್ಲ, ಅದನ್ನ ನೋಡ್ಕೊಂಡು ಬಂದೆ ತೋಟ.
ಯಾವುದು? ಹೌದು, ನಾ ಹಿಡ್ದಾಗ ಒಂದೇ ಮರ ಅಲ್ಲಿ, ಮಾವಿನ ಮರ.
ಹಾಂ ಹಾಂ ಹಾಂ
ಜೀರಿಗೆ ಮಾವು ಗಿಡ ನೋಡಿದ್ರಿ ಅವ್ರು.
ಅದ ಅದು ಒಂದಿತ್ರಿ, ಉಳ್ಕೆ ಎಲ್ಲ ಅಂತ ಇಂಥವು ಕಂಟಿ ಪಂಟಿ ತೆಗೆದ ನಾ ತೆಗೆದ ಮಾವಿನ ಗಿಡ ಹಚ್ಚಿದ್ದೆ.
ನೋಡಿದ್ರು. ಹೆಸರು ಏನಂದ್ರಿ ನಿಮ್ಮದು?
ಎಲ್ಲರದು ಮೋಹನ್ ಲಾಲ್.
ಮೋಹನ್ ಲಾಲ್ ಸರ್. Oswal ಅಂಗಿ ಅಂದ್ರೆ ನಮ್ಗೆ ಭಾಳ ಖುಷಿ ಆಗದ ಅವಾಗ, ಆ ಅರ್ವಿ ತೊಗೊಂಡು ತಾನು ತೊಗೊಂಡು ಹೊಲ್ಸೋದು ಅಂದ್ರೆ. ಈಗ ನೀವು ಹೇಳ್ರಿ, ಒಂದಿಷ್ಟು ಕತೆ ನಿಮ್ಮ ಮಗ ಹೇಳಿದ್ರು ಸಂತೋಷ್ ಅವರು.
ಹಾಂ
ಒಂದು ಅರ್ವಿ ಅಂಗಡಿಯಾಗ ನೀವು ಮೊದಲು ಕೆಲ್ಸಕ್ಕೆ ಹೋಗ್ತಿದ್ರಂತೆ, ಅವಾಗ ವಯಸ್ಸು ಎಷ್ಟು ನಿಮ್ಗೆ?
ಹಾಂ, ಯಾರು ನಂದ್ರಿ SSLC ಅದಾಗಿದ್ದೆ 1962 ಒಳಗೆ.
ಹ್ಞೂ
46 ನಂದು ಬರ್ತು.
ಹ್ಞೂ
14 2 16 ವರ್ಷ ಅವಾಗ. 10th ಆಗ್ಬೇಕಲ್ಲ, 10th ಆಗಿ
ಹ್ಞೂ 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 ಯಾವಾಗ ಬಂದ್ರಿ ನೀವು ಹುಬ್ಬಳ್ಳಿಗೆ?
ಧಾರವಾಡಕ್ಕೆ ನಮ್ಮ ಅಜ್ಜ 175 ವರ್ಷದ ಹಿಂದೆ, 175 years back ಬಂದ್ರೆ ಅವ್ರು ರಾಜಸ್ಥಾನ ಬಂದಿದ್ರೆ ನಮ್ಮ ಅಪ್ಪ ಅವರು ಅವ್ರು ಬಂದ್ರು ಇಲ್ಲೇ.
ಅಜ್ಜ ಬಂದಿದ್ರು. ಹ್ಞೂ ಹ್ಞೂ ನಿಮ್ಮ ಅಪ್ಪವ್ರ ಹೆಸರೇನು?
ಸರೇಮಲ್ಜಿ.
ಓಕೆ, ಹಾಂ.
ಭಂಡಾರಿ ಸರ್ ನೇಮ್ ನಮ್ದು ಭಂಡಾರಿ.
ಹಾಂ, ಎಷ್ಟು ಜನ ಮಕ್ಕಳು ನೀವು ನಿಮ್ಮ ತಂದೆಗೆ?
ನಾವು ಇಬ್ಬರ ರೀ. ನಾನು ಸಣ್ಣವ, ನಮ್ಮ ಅಣ್ಣ 15 ವರ್ಷ ನನಗಿಂತ ದೊಡ್ಡವ, ರತನ್ ಚಂದ್ ಅಂತ.
ಇಬ್ಬರ ನೀವು? ಹಾಂ, 15 ವರ್ಷ ಆದಮೇಲೆ ನೀವು ಹುಟ್ಟಿದವರು. ಓಕೆ, ಹಾಂ
ಭಾಳ ದೊಡ್ಡ ಆಡಂಬರ ಇತ್ತು ರೀ ಅವ್ರದ್ದು. ಕಿರಾಣಿ ಅಂಗಡಿ ಅದು ಇದು ಹೋಲ್ಸೇಲ್ ಮಾಡಿ ಎಲ್ಲ ಮಾಡಿ ಕಡೆ ಹಳ್ಳಿ ಸೇರಿದ್ರು ಅವರು.
ಹಾಂ
ಅಲ್ಲಿ ರೊಕ್ಕ ಕೊಟ್ಟಿದ್ದು ಯಾರೂ ಬರಲೇ ಇಲ್ಲ.
ಹಾಂ
ಇವರೆಲ್ಲ ಅಂಗಡಿ ಎಲ್ಲ ಲಾಸ್ ಆತ.
ಹಾಂ
ಆದರೆ ಏನಾರ ಇರಲಿ ಮಾಡಿದ್ರು ಅವ್ರದ್ದೊಂದು ಕ್ವಾಲಿಟಿ ಇತ್ತು.
ಹಾಂ ಹಾಂ ಹಾಂ
ನಮ್ಮ ತಂದೆಯವರು ಯಾರಿಗೆ ಚೀಟ್ ಮಾಡೋರಲ್ಲ, ತಾವು ಡಬ್ಬ ಹಿಂಗೆಲ್ಲ ಆಗಿ ಭಾಳ ತೊಂದರೆ ಆಗಿ ನಾ ಅದೇ ಮ್ಯಾಟ್ರಿಕ್ ಪಾಸ್ ಆಗಿದ್ದೆ.
ಹಾಂ
ನಾನು ಗದಗ, ಹುಬ್ಳಿ, ಧಾರವಾಡ ಮೂರು ಸೆಂಟ್ರಿಗೆ ಸೆಕೆಂಡ್ ನಂಬರ್ ಬಂದೀನಿ ಅವಾಗ, 62ನೇ ಇಸ್ವಿ.
ಹಾಂ. ಒಬ್ಬೊಬ್ಬ. ಹಾಂ.
92% ಏನೋ ಆಗಿತ್ತು ರೀ ಅದು.
ಹ್ಞೂ.
ಆದ್ರೆ ಆ ನಂತರ ಹೋಗ್ಬೇಕು ಅಂದ್ರೆ ನಮ್ಮ ಸರ್ ಇದ್ರು ಅವರು, MA ಕಸ್ತೂರಿ ಅಂತೇಳಿ. ಅವ್ರು ಗಂಟ ಬಿದ್ರು, ಇಲ್ಲ ನೀ ಕಾಲೇಜಿಗೆ ಹೋಗ್ಲಿ ಮಾರೋಡಿ, ಭಾಳ ಶಾಣೆ ಅದಿ ಹಂಗೆ ಅಂತೇಳಿ. ಎಲ್ಲಿ ಹೋಗುದ್ರಿ? ಅಲ್ಲಿಂದ ಮನೆಗೆ ಬಂದು ನೋಡ್ತೇನೆ, ಮನೆಗೆ ಜಪ್ತಿ.
ಅಯ್ಯೋ. ಹಾಂ
ಮುನ್ಸಿಪಾಲ್ಟಿ ಟ್ಯಾಕ್ಸ್ ತುಂಬಿರಕ್ಕಿಲ್ಲ, ಇನ್ಕಮ್ ಏನಿದ್ದಿದ್ದಿಲ್ಲಲ್ಲ.
ಹಾಂ ಹಾಂ
ಕಡೆಗೆ ಅವರು ನಮ್ಮ ತಂದೆಯವರು 2-3 ವರ್ಷದಲ್ಲೇ ತುಂಬಿದ್ದಿಲ್ಲ ಅದು ತೊಗೊಂಡು.
ಹಾಂ
ನಾನು ಅವಾಗ ದಿವಸ ಸಂಜೆ ಮುಂದೆ ಮುಂಜಾನೆ ಗಿಸುಲಾಲ್ ಕೇಮತ್ ಅಂಗಡಿಗೆ ಹೋಗ್ತಿದ್ದೆ.
ಹಾಂ ಹ್ಞೂ
ಖಾಲಿ ಇದ್ನಿಲ್ಲ, ಮಕ್ಳು ಸಾಲಿ ಬಿಟ್ಕೊಳ್ಳಿ ಅಲ್ಲೇ ಹೋಗು, 1 ತಾಸು 2 ತಾಸು ಕೆಲಸ ಮಾಡು.
ಹ್ಞೂ.
ಮತ್ತು ಮುಂಜಾನೆ ಲಘುನ ಎದ್ದು 8 ಗಂಟೆಗೆ ಹೋಗ್ತಿದ್ದೆ. ಕಸ ಗಿಸ ಹೊಡೆದು ಮಾಡಿ ನೀರು ಹಾಕಿ ಮತ್ತು 10ಕ್ಕೆ ಬಂದು ಊಟ ಮಾಡಿ ಸಾಲಿಗೆ ಹೋಗು.
ಎಷ್ಟು ಕೊಡೋರು ಸಂಬಳ ಅವಾಗ?
ಅವಾಗ ಎಲ್ಲಿ ಸಂಬಳ ರೀ, ಏನೂ ಇಲ್ಲ, ಹಂಗೆ ಅಂದ್ರ ರೀ.
ಹಂಗ?
ಹಾಂ, ಹಂಗೆ. ಕಡೆಗೆ ಅವರು ನನಗೆ ಒಂದೇ ದೊಡ್ಡ ಉಪಕಾರ ಮಾಡಿದ್ರಂದ್ರೆ, ಆ ಜಪ್ತಿ ಬಂತಲ್ಲ, ಮನ್ಯಾನ ಬಾಂಡೆ ಸೈಕಲ್ ಎಲ್ಲ ತಂದು ಹೊರಗಿಟ್ರು.
ಹಾಂ ಹಾಂ.
ಕಡೆಗೆ ಇವ್ರು ಏನು ಮಾಡಿದ್ರು ಗುರ್ತದ್ರಿ, ಅವರು ಹೇಳಿ ನಾ ಎಲ್ಲ ರಿಕ್ವೆಸ್ಟ್ ಮಾಡಿ, ನಮ್ಮ ತಾಯಿ ಭಾಳ ವೀಕ್ ಹಾರ್ಟೆಡ್ ಇಲ್ಲ ಇಲ್ಲ ಹಿಂಗೆ ಆಗ್ತೈತಿ ಅಂಥವ್ರ. ನಮ್ಮ ತಂದೆಯವ್ರ ಡೇರಿಂಗ್ ನನಗೇನು ಲೈಕ್ ಆಕೈತಂದ್ರೆ, ಅವರು ನಾವು ಇಲ್ಲಿ ಕುಂತಾಗ ಬಜ್ಜಿ ಕರೆ ಹಾಕ್ತಿದ್ರು, ಬಜ್ಜಿ ಮಾಡ್ಕೊಂಡು ತಿನ್ನಾಕತ್ತಿದ್ರಿ.
ಬಜಿ.
ನೀವು ತಿನ್ರಲೇ ಎರಡು ಎರಡು ಅಂದ್ರೆ ಅವ್ರು ನಮ್ಮವ್ವ ನಿಮ್ಗೇನು ಬುದ್ಧಿ ಗಿದ್ದಿ ಐತಿಲ್ಲೋ, ಅಲ್ಲೆಲ್ಲ ಬಾಂಡೆ ಅದು ಹೊರಗಿಟ್ಟಾರ, ಸೈಕಲ್ ಇಟ್ಟಾರ, ನೀವು ಇಲ್ಲಿ ಬಜ್ಜಿ ಮಾಡ್ಕೊಂಡು ಕುಂತೀರಿ ಅಂದ್ಲ.
ಹಾಂ ಹಾಂ ಹಾಂ
ಅಂದ್ಕೊಳ್ಳೆ ಅವ ಏನು ಹೇಳ್ದ, ಒಂದು ಮಾತು ಹೇಳಿದ, ಹುಚ್ಚವ್ವ ಅವ್ನು ಕೇಳ್ಬಾ, ನಾ ಬಜ್ಜಿ ಮಾಡೋದು ಬಿಟ್ಟು ಬಿಡ್ತೇನೆ ತಿನ್ನೋದನ್ನ.
ಹಾಂ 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 ಹಾಂ
ಅವ್ನು ಹೋಗ್ತಾನ ಇಲ್ಲ, ಜಪ್ತಿ ಮಾಡಿದ್ದು ಲಿಸ್ಟ್ ಕೊಡ್ತಾನ, ಮತ್ತು ರೊಕ್ಕ ಒಂದಿನ ತುಂಬೂನು.
ಹಾಂ.
ಹಾಗೆ ಇದ್ರಿ ಅವರು.
ನಾ ಗಟ್ಟಿದ್ರೆ ನಿನಗೆ ಭಿಕ್ಷಾ ಬೇಡಾರ ತಿನ್ನಿಸ್ತೀನಿ, ನಾನೇ ಇಲ್ಲಾಂದ್ರೆ ಏನು ಮಾಡಾಕಿ?
ಹ್ಮ್. ಹಾಂ.
ಕರೆಕ್ಟ್ ಅಲ್ರಿ?
ಹೌದು ಹೌದು.
ಅವಾಗ ಸಣ್ಣವಿದ್ದೇನೆ ಅಗದಿ, ನಾ ಅಂದ್ರೆ ಅದ 10th ಆಗಿತ್ತ.
ಹಾಂ.
ಕಡೆಗೆ ಅವ್ರು ಏನು ಹೇಳೋದು ನಿಮ್ಮನ್ನ ಹಣೆ ಬಾರ ಅಂತಂದ್ರೆ ಹೋಗ್ಬಿಟ್ಲಕ್ಕಿ ನಮ್ಮವ್ವ.
ಹಾಂ. ಹಾಂ.
ಆಮೇಲೆ ಹಂಗಾತ್ರಿ, ನಮಗೇನು ಗಿಸಲಾಲ್ ಅಂಗಡಿ ಹೋಗ್ತಿದ್ನಲ್ಲ, ಆ ಹುಡುಗರು ಯಾರೋ ಹೋಗಿ ಹೇಳ್ಯಾರ, ಇಲ್ಲ ಅವರು ಮನೆಗೇನು ಜಪ್ತಿ ಮಾಡ್ಯಾರ, ಎಲ್ಲ ಸಾಮಾನು ಗಿಮಾನು ತೊಗೊಂಡಾರಂತ.
ಹಾಂ. ಹಾಂ.
ಎಷ್ಟೈತಿ ಕೇಳ್ಯಾರ ಅವ್ರು ಸಾವ್ಕಾರ. 397 ರೂಪಾಯಿನೂ ಐತ್ರಿ. ಅವ್ರು 400 ರೂಪಾಯಿ ಕೊಟ್ಟು ಕಳ್ಸಿದ್ರು.
ಹಾಂ, ಆಗಿನ ಕಾಲದಾಗ.
ತುಂಬ ಆಗಿನ ಕಾಲ ಅಂದ್ರೆ ಹೆಂಗಿತ್ರಿ ಅಲ್ಲಿ.
ಹಾಂ.
ನಾನು ಒಂದು 3-4 ವರ್ಷದಲ್ಲಿ ದುಡ್ದೇನೆ ಅಲ್ಲಿ.
ಓಹೋ.
ದುಡ್ದೇನೆ ಅಂದ್ರೆ ಮುಂಜಾನೆ ಸಂಜೆ ಇದು ಸುಮ್ಮನೆ ಕೈಯಾನ್ ಕೆಲಸ, ಮನ್ಯಾಗ ಕುಂತ ಏನು ಮಾಡೋದು ಖಾಲಿ ಹಿಂಗೆ.
ಹಾಂ. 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 ಹಾಂ.
ನಂದೊಂದು ಚಟ, ಓದಬೇಕಂದ್ರೆ ಸಿಕ್ಕಾಪಟ್ಟೆ ರಾತ್ರಿ ನಿದ್ದೆ ಕಾಲ ಓದುವಂಗಿಲ್ಲ.
ಹಾಂ.
ಪರೀಕ್ಷೆ ಇದ್ದ ದಿನ ಅಷ್ಟೇ ಓದೋದು ಮುಂಜಾನೆ ಅದು.
ಅರೆ ಹಾಂ.
ಹಾಂ, ಅವಾಗೂ 70ಗೂ ರ್ಯಾಂಕ್ ಹೋಲ್ಡ್ರನ್ನ ಹಿಂಗೆ.
ಹಾಂ.
ಅದು ಏನೈತ್ರಿ, ಅವು ಕೆಲವು ದೇಣಿಗೆ ಎಲ್ಲರಿಗೂ ಬರೋದಿಲ್ಲ ಅಷ್ಟೇ.
ಹಾಂ.
ಅಲ್ಲಿಂದ ಅವರು ರೊಕ್ಕ ಕೊಟ್ರ, ಮತ್ತಿನ್ನು ಅನಿವಾರ್ಯ ಆತ್ಲ.
ಹ್ಞೂ.
ನಮ್ಮವ್ರು ಕಸ್ತೂರಿ ಸರ್ 135 ರೂಪಾಯಿ ಕಿಟ್ಲ್ ಕಾಲೇಜಿಗೆ ತುಂಬಿದ್ರು.
ಹ್ಞೂ.
ಆವಾಗ ಕಿಟ್ಲ್ ಕಾಲೇಜ್ ಆಗಿತ್ತು ರೀ.
ಹ್ಞೂ.
ಇಲ್ಲ ನಾ ಫೀಸ್ ತುಂಬ್ತೇನೆ ನೀ ಹೋಗ ಒಂದು ಸಲ ಅಂದೆ.
ಹ್ಞೂ.
ಹೋಗಿ ಮನೆಗೆ ಹೋಗಿ ನೋಡಿದ್ರಿ ಅವತಾರ.
ಹ್ಞೂ.
ಅತ್ತಿಂದ ಬಿಟ್ಟುಬಿಟ್ಟೆ, ಶಾಲೆನೇ ಬಿಟ್ಟೆ, ಇಲ್ಲೇ ಹೋದೆ.
ಹ್ಞೂ. ಹ್ಞೂ.
ಅವರು ಏನೂ ಅನ್ನಲಿಲ್ಲ, ನಾನು ಕೇಳಿಲ್ಲ.
ಹ್ಞೂ.
ಒಂದು ವರ್ಷ 400 ರೂಪಾಯಿದಾಗ ಮುಗಿಸಿದ್ರು.
ಹ್ಞೂ.
ತಿಂಗಳಿಗೆ ಎಷ್ಟು ಬಿತ್ತು? 35 ರೂಪಾಯಿ.
35 ರೂಪಾಯಿ.
ಹಾಂ, ಅಲ್ರಿ, ಅವಾಗ ಹಂಗಿತ್ತು. ನಾ ಏನಂತೀನಿ, ರೂಪಾಯಿ ಪ್ರಶ್ನೆ ಅಲ್ಲ, ನಮ್ಮ ಸಂದರ್ಭಕ್ಕೆ ಅವ್ರಿಗೆ ಆದ್ರಲ್ಲ ಅದು ಮುಖ್ಯ ಅಷ್ಟೇ.
ಹಾಂ. ಹ್ಞೂ. ಹ್ಞೂ.
ಈಗ ಮಾಡ್ಕೊಂಡು ಮಾಡ್ಕೊತ ಅಲ್ಲಿ 9 ವರ್ಷ ದುಡ್ದೆ.
ಹ್ಞೂ.
ಲಾಸ್ಟ್ ಬರ್ಬೇಕಾದ್ರೆ 400 ರೂಪಾಯಿ ಪಗಾರ.
ಹಾಂ.
ಅದು 400 ಕೊಟ್ಟಿದ್ದು ಒಂದು ವರ್ಷದ ನಾ ಕೇಳೇ ಇಲ್ಲ ಅವ್ರಿಗೆ.
ಹಾಂ.
ಆದರೆ ಹೇಳಿದೆ, ಈಗ ನೀವು ಏನು ಮಾಡಿರೋ ಮಾಡಿರಿ, ಇದ್ರ ಮುಂದೆ ನನಗೆ 60 ರೂಪಾಯಿ ಆದರೆ ಪುರೋಟ ಆಕೈತಿ, ಇಲ್ಲಾಂದ್ರೆ ಇಲ್ಲ.
ಹ್ಞೂ. ಹ್ಞೂ.
ತಿಂಗಳಿಗೆ ಕೊಟ್ಟರು.
ಹ್ಞೂ.
ಹಾಗೆ ನೋಡ್ರಿ, ನಾ ಏನಂತೀನಿ, ಅವ್ರು ಪಗಾರ ಕೊಡೋದು ಇದನ್ನು ಕೊಡೋದು ದೊಡ್ಡದಲ್ಲ.
ಹ್ಞೂ.
ನಮಗೊಂದು ಕರೆಕಲ್ ತೊಗೊಂಡು ಬಂದು ಮೂರ್ತಿ ಮಾಡಿ ಅವ್ರ ಕೈಯಾಗ ಕಲ್ತೀವಿ ನಾವು.
ಹ್ಞೂ.
ಆಯ್ತು ಅಷ್ಟೇ. ಹಿಂಗಾಗಿ ಆ ನಂತರ 71ನೇ ಇಸ್ವಿಯಾಗ ನಾ ಅಂಗಡಿ ಮಾಡಿದೆ.
ಹೆಂಗೆ ಅಂಗಡಿ ಮಾಡಿದ್ರಿ? ಅದಕ್ಕೆ ಬಂಡವಾಳ ಎಷ್ಟು ಹಾಕಿದ್ರಿ? ಹೆಂಗೆ?
ಬಂಡವಾಳ 10 ಪೈಸೆ ಅಲ್ಲ, ಪೂಜಾ ಇದ್ದ ದಿನ 62 ಪೈಸೆ ಐತಿ.
ಪೂಜಾ?
ಪೂಜಾ ಏನು ಓಪ್ನಿಂಗ್ ಮಾಡಿದ್ವಿ, ನನ್ನ ಕಡೆ 62 ಪೈಸೆ ಆಯ್ತು ಬರೀ, ಅದರೊಳಗೆ ಮಾಡಿದ್ದೆ.
ಹಾಂ. ಹಾಂ.
ಅಂದರೆ ಹಂಗೆ ನಮ್ಗೆ ಭಾಳ ಮಂದಿ ಇದ್ದಿದ್ರಿ ಜೀವಿದ್ರು.
ಹಾಂ.
ಅವ್ರು ಪಾರ್ಸೆಟ್ಟಿ ಅಂತ ಒಬ್ರು ಹವಾಲ್ದಾರ್ ಇದ್ರು. ಅವ್ರು ಹೇಳ್ತಿದ್ರು, ನಿಂದು ಅಂಗಡಿ ಗಿಂಗಡಿ ಮಾಡೋದಾರ ಹೇಳು ಮೋಹನ್, ನಾನು ನಿನ್ಗೆ ಕೊಡ್ತೇನೆ ರೊಕ್ಕ ಅಂದಿದ್ರು ಅವ್ರು.
ಹ್ಞೂ.
ಅಂದ ಮಾತಿಗೆ ಅವರು ಅಮೌಂಟ್ ಬರೋದು ಬರಲಿಲ್ಲ.
ಹ್ಞೂ.
ಅದ್ರ ಮನೆ ದಾಗಿಣಿ ಒತ್ತಿಟ್ಟು 7,000 ರೂಪಾಯಿ ಕೊಟ್ಟರು ಇನಿಷಿಯಲ್ ಬಂಡವಾಳ.
ಯಾರು ಕೊಟ್ರು?
ಅದೇ ಪಾರ್ಸೆಟ್ಟಿ ಅನ್ನ.
ಹಾಂ ಹಾಂ ಹಾಂ.
ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಇದ್ರಿ ಅವರು.
ಹ್ಞೂ, 7,000 ರೂಪಾಯಿ ಕೊಟ್ಟರು.
ಹಾಂ, ಕೊಟ್ಟರು.
ಹಾಂ ಹಾಂ
ಅಲ್ಲಿಂದ ಚಾಲು. ಅವ್ರು ಕೊಟ್ರು, ಇವ್ರು ಕೊಟ್ರು. ನಮಗೆ ಕಸ್ಟಮರು ಚಲೋ ಇದ್ರಿ ಎಲ್ಲ.
ಹ್ಞೂ
ಮನುಷ್ಯ 2-2 ಸಾವಿರ ರೂಪಾಯಿ ಹೆಲ್ಪ್ ಮಾಡಿದ್ರು.
ಹ್ಞೂ.
ಮಾಡ್ಕೊತ ಹೋಗಿ ಮತ್ತು ಪೂಜಾ ದಿನ ಕಿಚ್ಚದಾಗ ಅಷ್ಟೇ ಇದ್ದು ರೊಕ್ಕ.
ಅಲ್ಲ, 62 ಪೈಸೆ ಇಟ್ಕೊಂಡು ಯಾವ ಧೈರ್ಯ?
ಆ ದಿನ ಡೇರಿಂಗ್ ಪ್ರಶ್ನೆ ಬರೋದಿಲ್ಲ ಅಲ್ಲಿ.
ಹಾಂ
ಮಾಡಬೇಕು ಅನ್ನೋ ಹಠ ಇತ್ತಂದ್ರೆ ನೀವು ಏನಾರು ಸಾಧಿಸ್ತೀರಿ. ಹೆಂಗೆ ಆಕೈತಿ, ನನ್ನ ಕಡೆ ರೊಕ್ಕಿಲ್ಲ ಅಂತ ಹಿಂಗೆ ಕುಂತ್ರೆ ಏನ ಇದೇ ಬಿಲ್ಡಿಂಗ್ ಕಟ್ಬೇಕಾರ 10 ಪೈಸಾ ಇದ್ದಿದ್ದಿಲ್ಲ ನಮ್ಗೆ. ಬರೇ ಸ್ಯಾಲ್ರಿಡಿಗೆ ಏನು ಬೇಕಾಗಿದ್ದು ಅಷ್ಟ ರೊಕ್ಕಿದ್ದು.
ಹಾಂ
ನೀವು ಇದನ್ನ ನನ್ನ ಮನಸ್ಸ ಇದ್ದಿದ್ದಿಲ್ಲ ರೀ ಬಿಲ್ಡಿಂಗ್ ಮಾಡೋದು.
ಹಾಂ ಹಾಂ ಹಾಂ
ಅದ ನಮ್ಮ ಹೀರೋ ಗಂಟ ಬಿದ್ದ. ಇಲ್ಲ ಕಾಕಾಜಿ, ಅಲ್ಲೇ ಮಾರ್ಕೆಟ್ನಾಗ 5 ಅಂಗಡಿ ಮಾಡಿದ್ದೆ ನಾನು.
ಹಾಂ.
ಆಮೇಲೆ
ಒಂದ್ರ ಮೇಲೆ 5 ಅಂಗಡಿ.
ಹೌದು.
ಮತ್ತು ಅದ್ರ ಕತೆ ಹೇಳ್ರಿ, ಇದನ್ನ ಆಮೇಲೆ ಹೇಳ್ರಿ ಅಂತ ನಮಗೆ.
ಏ ಇಲ್ಲ, ಆಮೇಲೆ ಹೇಳ್ತೀನಿ, ಇನ್ನೊಮ್ಮೆ ಬರ್ರಿ ನೀವು, ನಾ ಹೇಳ್ತೀನಿ, ನಾನು ಬೇರೆ ಕಡೆ ಕೆಲಸ.
ಆಯ್ತಾ?
ಹಾಂ,
ಎಷ್ಟು ವರ್ಷ ಮಾಡಿದ್ರಿ ಅಂಗಡಿ ಅಲ್ಲೇ ಸಣ್ಣದಾಗಿ?
ಎಲ್ಲಿ ಅದ ರೀ, 71ಕ್ಕೆ ಅಂಗಡಿ ಮಾಡಿದ್ವಿ.
ಹ್ಞೂ
74ಕ್ಕೆ ಮತ್ತೊಂದು ತೆಗೆದೆ, 76ಕ್ಕೆ ಒಂದು ತೆಗೆದೆ, 77ಕ್ಕೆ ಒಂದು ತೆಗೆದೆ, ಚಾಪುಡಿ ಅಂಗಡಿನೂ ಮಾಡಿದೆ.
ಹ್ಞೂ. ಚಾಪುಡಿ ಅಂಗಡಿ ಅದನ್ನ ಹೆಂಗೆ ಮಾಡಿದ್ರಿ?
ಅದು ನಮ್ಮ ಅಪ್ಪಾರ್ದು ಕಿರಾಣಿ ಅಂಗಡಿ ಇತ್ತು.
ಹಾಂ, ಇತ್ತು. ಹಾಂ ಹಾಂ.
ಅದು ಎಕ್ಸ್ಪೀರಿಯನ್ಸ್ ನಮಗೆ. ಒಟ್ಟು ಮಾಡಿ ಬಿಸ್ನೆಸ್ ಅಂದ್ರೇನು, ಪರ್ಟಿಕ್ಯುಲರ್ ಇದೆ ಅಂತ ಯಾಕೆ ಮಾಡ್ಬೇಕು? ನಾವು ಗುದ್ದಾಡ್ಬೇಕು, ಏನು ಸಾಧ್ಯ ಆಕೈತೆ ಅದು ಮಾಡೋದು.
ಅಲ್ಲ, ನಿಮ್ಗೆ ಬಟ್ಟೆ ಅಂಗಡಿಯಾಗ ಅನುಭವ ಇತ್ತು, ಅಲ್ಲಿ ಹೋಗಿದ್ರಿ. ಆಮೇಲೆ ಅಪ್ಪಂದೊಂದಿಟ್ಟು ಸಣ್ಣರಿದ್ದ ಕಿರಾಣಿ ಅಂಗಡಿ ನೋಡಿದ್ರಲ್ಲ, ಅದರ ಅನುಭವ ಇತ್ತು.
ನೋಡಿ, ಸಣ್ಣವಿಂದಾಗ ನೋಡಿದ್ದೆ. ಆದ್ರೆ ಭಾಳ ಅರ್ಬಾಟ್ ವ್ಯಾಪಾರ ರೀ ಅವ್ರದ್ದು. ಅಲ್ಲಿ ಲೈನ್ ಬಜಾರ್ದಾಗ ಒಂದು 3 ಅಂಗಡಿ, ಬರೀ ಒಂದ್ರಾಗ ರವಾ, ಒಂದ್ರಾಗ ಎಣ್ಣೆ, ಒಂದ್ರಾಗ ಹಿಟ್ಟು, ಎಲ್ಲ ಹೋಟೆಲ್ ಗಿಟೆಲ್ ಉದ್ರಿ ಕೊಡ್ತಿದ್ರು ಅವ್ರು.
ಹ್ಞೂ
ನಮಗೆ ಗುರುತಿಲ್ಲ. ನನಗೆ ಯಾವಾಗ ಬುದ್ಧಿ ಬಂತು ಅವಾಗೆಲ್ಲ ಹೋಗೇ ಬಿಟ್ಟಿತ್ತು.
ಹ್ಞೂ
ಬರೀ ಕೈಯಲ್ಲೇ ಬಂದ್ವಿ ಅಲ್ಲಿಂದ.
ಹ್ಞೂ
ದೇವ್ರ ಬಳಿಯಾಗ 8 ಹೊಲ, 7 ಅಂಕಣ ಮನೆ.
ಹ್ಞೂ ಹ್ಞೂ
ಆ ಮನಿನೂ ಆಗ್ರಿ ಅದು ಎಲ್ಲ ಲಾಸ್ ಆಗತ್ತೆ. ಮಾರೋಣ ಮಾರೋಣ ಅಂದ್ರೆ ಅಲ್ಲಿ ಹಳ್ಳ್ಯಾಗ ಯಾರು ತಗೋಬೇಕ್ರಿ ಅವಾಗ.
ಹ್ಞೂ ಹ್ಞೂ
ಇಲ್ಲಿ ಒಂದು ಕಟ್ಗೆ ವ್ಯಾಪಾರಿ ಬಂದ, ಅವ್ನು ಗುರ್ತಿತ್ತಿ ಕಟ್ಗೆ ಚಲೋ ವ್ಯಾಪಾರ ಸರ್.
ಹ್ಞೂ ಹ್ಞೂ
ನಮ್ಮ ತಂದೆಯವರು ಹಿಂಗೆ ಬಡ್ಡಿ ಕೈ ಹಚ್ತಿದ್ರು, ಕೈ ಕೈ ಹಚ್ಚಿದ್ರೆ ಆ ಬಡ್ಡಿ ಬೇಡ ಅಂತಿದ್ರು.
ಹ್ಞೂ. ಹಾಂ ಹಾಂ.
ಅಂದ್ರೆ ಅಷ್ಟು ಪಕ್ವ ಇಲ್ಲ ಅಂತ ಅದ್ರ ಅರ್ಥ.
ಹ್ಞೂ
ಹಿಂಗೆ ಕೈ ಕೂಡಬಾರ್ದು ಅಂತ ಅವ್ ತೊಗೊಂಡು ಕೊರಿಸಿ ಮನೆ ಕಟ್ಟಿದ್ರು.
ಹ್ಞೂ ಹ್ಞೂ
ಕಡೆಗೆ ಅವ ಬಂದು ಹೇಳ್ದ, ನಾ 7,000 ರೂಪಾಯಿ ಕೊಡ್ತೇನೆ ನಿಮ್ಗೆ, ಕಟ್ಗೆ ತೊಗೊಂಡು ಹೋಗ್ತೇನೆ, ಜಾಗ ನಿಮ್ಗೆ ಉಳಿತೈತೆ.
ಹ್ಞೂ ಹ್ಞೂ
ಮತ್ತೆ ನಾ ಅಲ್ಲಿ ಮುಸಲ್ರಾಗ ಹೆಣ್ಮಗಳಿಲ್ರಿ ಪಾಪ, ಭಾಳ ಚಲೋ ಆಕೆ, ಬಾಬಾ ಬಾಬಾ ಅಂತಿಲ್ಲ ನಮ್ಮ ಅಪ್ಪಾರಿಗೆ.
ಹ್ಞೂ ಹ್ಞೂ
ಆಕಿ सावकार 5-6 बच्चे दूसरे के कट्टे पर सोते हैं, ಹಿಂದಿ ತಿಳಿತೈತಲ್ಲ?
ಹಾಂ, ಹೇಳ್ತಿದ್ದೆ.
चिलते सोते हैं, क्या करना है ऐसा हुआ तो इसके लिए एक घर हमको दो, तुम बेकार है बोले, दिखा तू क्या देती ಅಂದ್ರೆ 2000 ರೂಪಾಯಿ ಕೊಡ್ತೇನೆ ಆಕಿ ಮನೆಗೆನ.
ಅಯ್ಯೋ.
ಇವರು 7000 ರೂಪಾಯಿಗೆ ಅವು ಕಟ್ಗೆ ಬೇಡಿದ, 2000 ಆಗುದ್ರ 2100 ಕೊಡಂದ
ಅಯ್ಯೋ.
ಅಂತ ಹಂಗೆ ಭೋಳ ಇದ್ರಿ ಅವ್ರ. ಯಾರಿಗೂ ಚೀಟ್ ಮಾಡ್ಬೇಕನ್ನೋರಲ್ಲ, ತಾವ ಚೀಟ್ ಅಲ್ಲ. ಆದ್ರೆ ನೋಡ್ರಿ ಅವ್ರ ಭೋಳೆತನ ನಮ್ಮನ್ನ ಎಲ್ಲಿಂದ ಎಲ್ಲೇ ಹೋಯ್ತು. ಹತ್ತಿಂದ 2100 ರೂಪಾಯಿ ಕೊಡ್ತೇನೆ ಅಂದ್ರೆ ಅಕ್ಕಿ ಅಂದ್ರೆ ಸುಗ್ಗಿ ಈ 2000 ರೂಪಾಯಿ ಕೊಡ್ತೇನೆ ಐತಿ ನನ್ನ ಕಡೆ, 100 ರೂಪಾಯಿ ಸುಗ್ಗಿಯಾಗ ಕೊಡ್ತೇನೆ ಆತೋಗ. ಇಲ್ಲಿ ಬಂದು ನಮ್ಮಣ್ಣ ದಾಡ್ಸಿ ಪೈಲ್ವಾನ್ರಿ ಅವ, ಅವ ಬಂದು ನಿಮಗೆ ಬುದ್ಧಿ ಗಿದ್ದಿ ಐತಿ, ಅದು ಇಂಥ ಚಲೋ ಜಾಗ, ಅದನ್ನು 7000 ರೂಪಾಯಿ ಕಟ್ಗೆ ಬೇಡಾರ, ನೀವು 2000ದಾಗ ಮನೆ ಕೊಟ್ಟು ಬಂದ್ರಿ. ಅವರು ಒಂದೇ ಮಾತು ಹೇಳಿ, ನಾನು ಗಳಿಸೇನೆ, ನಾ ತೂರ್ತೇನೆ, ಅದನ್ನು ಕೇಳಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ಏನೂ ಕೇಳಬೇಡ. ಅದು ತೇರಿ ಅವ ನಾನೂ ರೀ. ಯಾಕೆ ಕೇಳ್ಬೇಕ್ರಿ, ನಾವು ಮಾಡಿದ್ದಲ್ಲ, ಅದು ಹೆಂಗೆ ಮಾಡಬೇಕು ಯಾರಿಗೆ ಕೊಡಬೇಕು ನಮಗೆ ಗುರುತು. ಅವನ ಮಾತಂದ್ರೆ ಅವ್ರನ್ನ ನೋಡಲೇ ನಮ್ಮದು ಹಡಗು ಮುಣಗಾಕತ್ತೈತಿ, ಅದನ್ನು ಉಳ್ಸಾಕ ನೀವು ಆದ ನೀನು ಹೋಗ್ಬಿಡ್ತೀಯ ಅದ್ರ ಬಿಟ್ಬಿಟ್ಟು ಅದನ್ನು ಮತ್ತೆ ಬೇರೆ ಜೀವನ ಮಾಡೋನು. ಇಂಥವು 10 ಮನೆ ಮಾಡ್ತೀರಿ ಅಂದ್ರೆ ನಮ್ಮಪ್ಪ 10 ಮನಿನ ಮಾಡಿದ.
ಹಾಂ,
ಹಾಂ,
ಏನು ಮಾಡಿದ್ರು ಮತ್ತೆ?
ಲೈನ್ ಬಜಾರ್ದಾಗ ಮತ್ತೆ 4 ಅಂಗಡಿ ಬಿಲ್ಡಿಂಗ್ ಕಟ್ಟಿದೆ, 2 ಅಂತಸ್ತಿಂದು, 7 ಗುಂಟೆ ಜಾಗ ತೊಗೊಂಡು ಇಲ್ಲಿ ಮನೆ. ಇವರೆಲ್ಲ ಭೂಪತಿಗೂ ಅವನ ಹೆಸರೇ ಇಟ್ಟೆ ನಾನು ಸಂತೋಷ್ ಬಿಲ್ಡಿಂಗ್ ಅಂತ.
ಆಯಿತು, ಈಗ ನೀವು ಅಲ್ಲಿ ಮಾಡಿದ್ರಿ, ಮನೆ ಕಟ್ಟಿದ್ರಿ, ಎಲ್ಲ ಆಯ್ತು. ಅದ್ರಾಗ ಒನ್ ಬೈ ಒನ್ ಮಾಡ್ಕೊಂಡು ಈ ಹೊಲ ಯಾವಾಗ ಹಿಡಿದ್ರಿ?
85ನೇ ಇಸ್ವಿ. ಅದು ನನ್ನ ಹುಚ್ಚ ಹುಟ್ಟಿನಿಂದ. ದೇವ್ರ ಒಳಗೆ ಬಿನ್ನೆತ್ತ ದೊಡ್ಡ ಬಿನ್ನೆತ್ತ ಒಂದೆತ್ತ ಕಲ್ತೇನೆ. ಅಲ್ಲಿ ನೋಡ್ತಿದ್ನಲ್ಲ ಹಳ್ಳಿ ವಾತಾವರಣ, ನನಗೆ ಭಾಳ ಸೇರ್ತಿತ್ತು. ಎಲ್ಲ ಇದ್ದಿದ್ದ ಗಿಡ ಕಡ್ಕಡ್ದು ಹೋಗಾಕ್ತಾರೆ, ನಾವು ಗಿಡ ಹಚ್ಬೇಕು. ಅದು ಅಲ್ಲಿಂದ ಹುಟ್ಟಿದ ಹವ್ಯಾಸ. ಅದಕ್ಕೆ ನಾ ಹೊಲ ತೊಗೋಬೇಕನ್ನವನು ಅಲ್ಲ, ಯಾಕೆ ಎಲ್ಲ ಎಷ್ಟು ನುಕ್ಸಾನ್ ಆಗೈತಿ, ನಮ್ಮ ಹೊಲಕ್ಕೆ ಹಂಗೆ ಕೊಟ್ಟರು ಬೇಡಪ್ಪ ಅಂತಿದ್ದೆ. ಅದ್ರಲ್ಲಿ ಆಗು ಯೋಗ ಇತ್ತಂದ್ರೆ ನಿಮ್ಮನ್ನು ಕರ್ಕೊಂಡು ಬಂದು ಕೊಡಿಸ್ತೇನೆ.
ಎಷ್ಟು ಕೊಟ್ರು ಹೊಲಕ್ಕೆ ಅವಾಗ?
ಅದು ಬಿಟ್ಟು ಬಿಡ್ರಿ, ಈಗ ಏನು ಮಾಡವ್ರು ತೊಗೊಂಡು. ಅವಾಗಿನ ಕಾಲು ಹಂಗಿತ್ತು. ಅದು ಹೆಂಗಾದು ಬರ್ತೈತ್ರಿ, ಅಲ್ಲೊಬ್ರು ಸ್ವಾಮನ್ಗೌಡ್ರು ಅಂತಿದ್ರು ನಿಗದ್ಯಾಗ. ನಮಗೆ ಇಲ್ಲಿ ಹಳ್ಳಿ ಹುಡುಗರು ಹೈಸ್ಕೂಲಿಗೆ ಬರ್ತಿದ್ರು, ಹಜರಿ ಹಾಕಿ ಹೋಗ್ಬಿಡವ್ರು ಪಿಕ್ಚರ್ಗೆ, ಚಾ ಹೋಟೆಲ್ಗೆ. ನಿಗದ್ಯಾಗ ಏನು ಸಿಗ್ತದೆ ಮಣ್ಣು, ಇಲ್ಲೇ ಬರೋರು, ಇಲ್ಲೇ ಅಡ್ಡಾಡ್ಕೊಂಡು ಸಂಜೆ ಮುಂದೆ ಬಂದು ಮತ್ತೆ ಮನೆಗೆ ಹೋಗು. ಕಡೆಗೆ ಅವ್ರು ಗೌಡ್ರು ಏನಂದ್ರೆ, ಇಲ್ಲ ಹಿಂಗೆ ಸೌಕಾರ ಒಂದು ಇಲ್ಲಿ ಹೈಸ್ಕೂಲ್ ಮಾಡ್ಬೇಕಂತ ಮಾಡೇನಿ ಅಂದ್ರೆ ಕನ್ನಡ ಶಾಲೆ ಇದ್ದು ಹೈಸ್ಕೂಲ್ ಮಾಡ್ಬೇಕಂತ ಮಾಡ್ಯಾನ, ಮಾಡಿ ಗೌಡ್ರ. ಯಾಕೆ ಮಾಡ್ರಿ ಅಂದೆ, ಈ ಹುಡುಗರು ನೋಡಿದ್ದಲ್ಲ ನಾ, ಇಲ್ಲೇ ಆದ್ರೆ ನಮ್ಗೆ ಅನುಕೂಲ ಆಕ್ಕೈತೆ. ಚಲೋ ರೆಕಾರ್ಡ್ 92% ಹುಡುಗರು ಮಾಡಿದ್ರಲ್ಲಿ. ಅದಕ್ಕೆ ಏನು ಮಾಡಿದ್ವಿ, ಅವಾಗ ಏನೂ ಇದ್ದಿದ್ದಿಲ್ಲ ರೊಕ್ಕ. ಒಂದು ಇಬ್ಬರಿಗೆ ಸಾಲ ಕೊಟ್ಟಿದ್ದೆ ನಾ 1500 ರೂಪಾಯಿ. ಅವು 1500 ರೂಪಾಯಿದಾಗ ಎರಡು ಜೋಪಡಿ, ಜನತಾ ಪ್ಲಾಟಿನ್ನು ಫುಲ್ ಜೋಪಡಿ ಅಂತಾವು ತೊಗೊಂಡು ಅವ್ರಿಗೆ ಕೊಟ್ಟು, ಒಂದ್ರಾಗ ಆಫೀಸು, ಒಂದ್ರಾಗ ವಿದ್ಯಾರ್ಥಿಗಳು, ಟೋಟಲ್ 8 ಮಂದಿಯಿಂದ ಚಾಲು ಮಾಡ್ಯಾವ ಹೈಸ್ಕೂಲ್.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಸಿಕ್ಕಾಪಟ್ಟೆ ಬೆಳೆದೈತೆ.
ಹೌದು.
ಬೆಳೆಯೋದಕ್ಕಿಂತ ನನಗೆ ಮುಖ್ಯ ಅಂದ್ರೆ ಹುಡುಗರು ಹೊರಗೆ ಹೋಗೋದೇ ಇಲ್ಲ. ಈಗ ನಿಗದಿನೋ ಧಾರವಾಡಕ್ಕಿಂತ ಬಲ ಆಗೈತೆ ಬಿಡ್ರಿ. ಭೂಮಿ ಋಣ ನಮ್ಗಿತ್ತಂದ್ರೆ ಅದು ತಪ್ಪುದಿಲ್ಲ. ಋಣಾನುಬಂಧ ರೂಪೇಣ ಸತಿ ಸುತ ಆಲಯ. ಅವು ಇದ್ರೆ ಬರ್ತಾವ, ಇಲ್ಲ ಅಂದ್ರೆ ಬರೋದಿಲ್ಲ. ಇಂಥದ್ದು ಏನು ಸಿಗ್ಬೇಕಂದ್ರೆ ನಮ್ಗೆ ಸಿಗ್ತೈತಿ, ಸಿಗುದಿಲ್ಲ. ಅದು ನಮ್ಮ ಯೋಗದಾಗ ಏನಿರ್ತೈತೆ ಅದೇ ಸಿಗುತ್ತೆ. ಮಾಡ್ಕೊಂತ ಮಾಡ್ಕೊಂತ ಹೋದ್ವಿ. ಅಲ್ಲಿ ನನಗೆ ಮಾವಿನ ಗಿಡ ಹಚ್ಚೋದು ಇತ್ತು ಮೊದಲು. ಒಂದೇ ದಿನ 400 ಗಿಡ ನಟ್ಟೇನ್ರಿ ನಾ.
ಹ್ಮ್ ಹ್ಮ್
15 ಮಂದಿನ ತೊಗೊಂಡ ಮುಂದೆ ಕುಣಿ ತೋಡವ್ರು ಒಂದಷ್ಟು ಮಂದಿ, ಗೊಬ್ಬರ ಹಾಕೋರು, ಹಿಂಗೆ ಭಾಳ ಭಾಳ ಅಂದ್ರೆ ದುಡ್ದೆ ಅಂದ್ರೇನು ನನಗೆ ಇಂಟ್ರೆಸ್ಟ್ ಇತ್ತದು, ಮಾಡಬೇಕಪ್ಪ ಅಂದು ಮತ್ತು ಮಾಡಿದ್ವಿ. ಅದ್ರಾಗ ಸಕ್ಸಸ್ ಆಯ್ತು ಅಲ್ರಿ. 15-16 ಟನ್ ಮಟ್ಟ ಮಾವಿನಕಾಯಿ ತೆಗೆದಿರೋದ್ರಾಗ 10-12 ವರ್ಷದಲ್ಲೇ ನಾವು ಈಗ ನೋ ಸ್ಪ್ರೇ ನೋ ಫರ್ಟಿಲೈಸರ್, ಸಾವಯವ ಕೃಷಿ. ಯಾಕೆ ಮಂದಿಗೆ ಸಹ ತಿನ್ನಿಸ್ಬೇಕು?
ಈಗ ಏನ್ ಅನ್ಸುತ್ತೆ ಹಿಂತಿರುಗಿ ನೋಡಿದಾಗ 65 ಪೈಸೆಯಿಂದ ನಿಮ್ಮ ಬಿಸ್ನೆಸ್ ಶುರುವಾಗಿದ್ದು?
62 ಪೈಸಾ, ಪೂರಾ ಹತ್ತಣೆ ಅಲ್ಲ, 62.5 ಪೈಸಾಕ್ಕೆ ಹತ್ತಣೆ ಆಗ್ತಿತ್ತು.
ಅದ್ರಾಗ ಶುರು ಮಾಡಿರಿ, ಇವತ್ತು ಇಲ್ಲಿ ಕುಂತೀರಿ, ಏನು ಅನ್ಸುತ್ತೆ?
ಏನು ಅನ್ಸೋ ಪ್ರಶ್ನೆನೇ ಇಲ್ಲ. ನಾ ಅದ್ರ ಬಗ್ಗೆ ಯಾವಾಗೂ ಇದು ಮಾಡೋದಿಲ್ಲ. ನಾ ಏನಂತೇನಿ, ದೇವ್ರು ಕೊಟ್ಟಾನಲ್ಲ, ಕನಿಷ್ಠ 600 ಹುಡುಗರು ಅದು ದಾಟ್ಯಾವ ನನ್ನ ಕೈಯಾಗ ಕೆಲಸ ಮಾಡಿತ್ತು. 10 ಮಂದಿ ಅಂಗಡಿ ಮಾಡ್ಯಾರ ಧಾರವಾಡದಾಗ. ಮತ್ತೇನು ಬೇಕ್ರಿ? ಶಿಷ್ಯಾತ್ ಪರಾಭವೇ ಗುರು ಅಂತ.
ಮತ್ತು ಸಾಮಾಜಿಕ ಕೆಲಸ ಮಾಡ್ತೀರಿ ಅಂತ?
ಅದು ನಾವು ಮಾಡಿ ಗುಡಿ ಇದೆ, ಲೈನ್ ಬಜಾರ್ದಾಗ ಒಂದು ಜೈನ್ ಗುಡಿ ರೀ. 30 ವರ್ಷದಲ್ಲೇ ನಮ್ಗೆ ಯಾರು ಗುದ್ದಾಡ್ತಿದ್ರು ಅದನ್ನು. ಅದನ್ನ ಯಾವಾಗ ಗುಡಿ ಗುಂಡಾರಕ್ಕೆ ಹೋದ ಮನುಷ್ಯನ ಅಲ್ಲ, ಕೈ ಸುಧಾ ಮುಗಿತಿದ್ದಿಲ್ಲ. ಹೌದು, ಅವಾಗ ಹಂಗಿತ್ತು. ಅದು ಏನು ಏನೋ ಪಾರಸ್ನಾಥ್ ಮೂರ್ತಿ ಅಲ್ಲೇ ಐತೆ ನೋಡ್ರಿ. ಅದು ನಮ್ಗೇನು ಚಮತ್ಕಾರ ಮಾಡ್ತೋ ನನಗೆ ತಿಳಿಯಿಲ್ಲ. ಇವ 79ರಾಗ ಹುಟ್ಟಿದ, ಅವ 86ರಾಗ ಹುಟ್ಟಿದ. 85ರಾಗ ನಾವು ಹೊಲ ಹಿಡಿದ್ವಿ. ಮತ್ತು ಆ ಹುಡುಗರ್ನ ಅಂಗಡಿ ಯಾರು ನೋಡೋರು, ಇದನ್ನ ಯಾರು ಮಾಡೋರು ಅಂತ ಹಿಂಗೆ ವಿಚಾರ ಮಾಡಿ.
ನಿಮ್ಮ ಮನೆಯವ್ರ ಹೆಸರೇನ್ರಿ?
ವಿಲಾಸ್ಮತಿ.
ಏನು ಹೇಳ್ತೀರಿ ಅವ್ರ ಬಗ್ಗೆ?
ಅವ್ರ ಬಗ್ಗೆ ನನ್ನ ಪಾಲಿನ ಭಾಗ್ಯಲಕ್ಷ್ಮಿ ಆಕಿ. ನಾನು 400 ರೂಪಾಯಿದಾಗ ನೌಕರಿ ಇದ್ದೆ ಕಿಸುಲಾಲ್ ಅಂಗಡ್ಯಾಗ. ಆಕಿ ಲಗ್ನ ಆದ ದಿನ 70ನೇ ಇಸ್ವಿಯಾಗ ಮ್ಯಾರೇಜ್ ಆಗೈತೆ ನಾನು.
ಆಮೇಲೆ ನಾ ಬೇರೆ ಏನೋ ಮಾಡಬೇಕು, ಹೊಲಾನ ಮಾಡ್ಬೇಕಂತ ನಾ ಹೊಂಟಿದ್ದೆ. ಏನು ಬೇಡ, ನೀವು ಅರ್ಬಿ ಅಂಗಡಿಯಾಗ ದುಡ್ದಿರಿ ಎಷ್ಟು ವರ್ಷ, ಅರ್ಬಿ ಅಂಗಡಿನೂ ಮಾಡ್ರಿ. ಆಕಿ ಭಾಳ ಹೆಂಗಿದ್ಲು ಗೊತ್ತೈತ್ರಿ, ನಾವು ಮತ್ತು ಆಕಿ ಮಾತಾ ಕೇಳ್ತಿದ್ದೆ ಅಂದ್ರೆ ತಪ್ಪೇನದ್ರಾಗ?
ಏನಿಲ್ಲ.
ಮತ್ತು ಧರ್ಮ ಪತ್ನಿ.
ಅಲ್ಲ, ಈಗಲೇ ಎಲ್ಲರೂ ಅವ್ರ ಮಾತೆ ಕೇಳಿದ್ರಿ.
ಇಲ್ಲ, ಈ ಕೇಳೋದು ಬೇರೆ.
ಹೌದನ?
ಇಲ್ಲ, ನಮ್ಮ ಹುಂಬ ಕೇಳೋದಿಲ್ರಿ ಅವ ಅಂತ ಹೆಂಡ್ತದ ಗುರ್ತೈತ್ರಿ ಆಕಿ.
ಹಾಂ, ಕೇಳೋದಿಲ್ಲ. ಹಾಂ
ಹಾಂ, ನಾವು ಹುಡುಕಿ ತಂದೇವು ಅದನ್ನು.
ಹಾಂ, ಏ ಲಕ್ಷ್ಮಿ.
ಅಲ್ರಿ, ಆಕೆ ನಮ್ಮ ನಸೀಬದ್ದ ಇದಾಕಿ ಈ ಮೂರು ಮಕ್ಕಳು ಹೆಣ್ಮಕ್ಳು ಅದಾರು, ಆಕೆ ಒಬ್ಬಾಕೆ ನಾಲ್ಕನೇದಾಕಿ.
ಹ್ಞೂ, ಮೊಮ್ಮಕ್ಕಳು ಹಂಗಾದಾರ, ಮಕ್ಕಳು ಹಂಗಾದಾರ, ಸ್ವಸ್ಥ್ಯರು ಹಂಗಾದಾರ, ಪುಣ್ಯ ಮಾಡ್ರಿ ನೀವು.
ಮಾಡೆ ಮಾಡೆ
ಹಾಂ ಹಾಂ.
ಆತ.
ಈ ಇವ್ರ ಬಗ್ಗೆ ಏನು ಹೇಳ್ತೀರಿ? ದೊಡ್ಡದೇನೋ ಮಾಡ್ಬಿಟ್ರಲ್ಲ ಈಗ ಇವರು, ಸಂತೋಷ್ ಅವ್ರ ಬಗ್ಗೆ.
ಏನು
ಚಾ ಹಾಕ್ತಮ್ಮ.
ಅನ್ನೊಂದು ಹೇಳ್ರೆ, ಕೆಲವೊಂದು ಅವನು ನನಗೆ ಸೇರೋದಿಲ್ಲ.
ಹಾಂ, ಯಾಕೆ?
ಇನ್ನೊಂದು ನೋಡ್ರಿ, ಈಗ ನಾವು ಯಾವ ಉದ್ಯೋಗದಾಗ ಅದೇವಿ ಅದನ್ನು ನೋಡೋಣ ಮೊದಲು.
ಹಾಂ
ಯಾವ ಉದ್ಯೋಗದಾಗ ಅದೇವಿ ಅದನ್ನು ನೋಡು.
ಹಾಂ, ಮತ್ತು ನಿಮ್ದ ಅದು ತೋಟ?
ನನಗೆ ಕಪ್ತು ಖರೆ ತೋಟದನ್ನ ಬ್ಯಾಡ ಅಂದಿಲ್ಲ, ಆದರೆ ಇವರು ಕೆಲವೊಂದು ನೋಡ್ರಿ, ಮಕ್ಕಳಿಗೆ ಶಿಕ್ಷಣ ಇಲ್ಲ,
ಅಪ್ಪ ಪ್ರೀತಿಯಿಂದ. ಹಾಂ ಹಾಂ, ಅಯ್ಯೋ ಅವರ ಶರಣರೇ ಇಲ್ಲ.
ಎಲ್ಲ ಖರೆ ಒಪ್ತಿದ್ದ.
ಹಾಂ ಹಾಂ ಹಾಂ,
ಬಟ್ ಏನೈತೆ ಗೊತ್ತೈತ್ರಿ, ಎಲ್ಲಾರ ಹೋದ್ರೆ ಏನು ಕೇಳ್ತಾರೆ, ಏನು ಪಾಸಾಗಿ ಏನಾಗಿ ಅಂತಾರಿಲ್ಲ, ಸರ್ಟಿಫಿಕೇಟಾರು ಬೇಡ್ತಾರೆ.
ಹ್ಞೂ ಹ್ಞೂ
ಈ ಡಾಕ್ಟರ್ ಬಗ್ಗೆ ನನಗೆ ಯಾಕೆ ಸಿಟ್ಟೈತೆ ಹೇಳೇನ್ರಿ, ಅವ್ರ ಮಂದಿಗೆ ಸಾಲಿಗೆ ಕಳಿಸ್ಬೇಡ್ರಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ತಮ್ಮ ಮಕ್ಕಳಿಗೆ ದಿಲ್ಯಾಗ ಒಬ್ಬಾಕಿ ಜಾಬ್ ಮಾಡ್ತಾಳ, ಹುಡುಗ ಡೆನ್ಮಾರ್ಕಿಗೆ ಹೋದ.
ಹ್ಞೂ.
ಇಲ್ಲ, ನಾ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ, ಅವ್ರ ಮುಂದೆ ಹೇಳ್ತೀನಿ.
ತಪ್ಪಲ್ರಿ ಅವ್ರು ಹೇಳಿದ್ದು. ಇದನ್ನ ಪ್ರಶ್ನೆ ನಾನು ಕೇಳಿದೆ ಅವ್ರಿಗೆ. ನಾ ಏನು ಅವ್ರಿಗೆ ಸಜೆಸ್ಟ್ ಮಾಡಿಲ್ಲ, ಅವ್ರಿಗೆ ತಿಳಿದಂಗೆ ಮಾಡ್ಯಾರ ಅಂತ ಅವರು ಅವ್ರದ್ದು ಇಷ್ಟ ಅಂತ ಮಕ್ಕಳನ್ನ ಅವ್ರ ಇಷ್ಟಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರು.
ಸಾಕು ಸಾಕು, ಎಷ್ಟು ತಂದಿಲ್ಲ, ಸಾಕು ಸಾಕು, ತೋರಿಸ ಚಾ ತೋರಿ ಮೊದಲು.
ಹಾಂ ಹಾಂ, ಇಲ್ಲಿ ನೀವು ತೋರ್ರಿ.
ನಂದಿಲ್ಲ, ನಂದು ಕೆಲಸ ಐತೆ, ಅದಕ್ಕೆ ಹೋಗಾಕ.
ನನಗೆ ಬಾಳ್ತಮ್ಮ ಸರ್.
ಈಗ ವಯಸ್ಸು ಎಷ್ಟು ನಿಮಗೆ? ಹಾಂ,
ಅಲ್ಲ ನೋಡ್ರಿ, ಆತ
ಅಲ್ಲ 79,
79 ರೀ ಸರ್.
19 ಅಲ್ದಣಿ 80 ಚಾಲು ಆಗ್ಯಾವ.
80 ರೀ.
80 ಚಲೋ ಆಗ್ಯಾವ. ಹೆಂಗಿದು ಎನರ್ಜಿ ಎಲ್ಲಿಂದ ಅಂತ
ಅದು ನೋಡಿ ನಮ್ಮ ಕೈಯಾಗೈತಿ, ನಾವು ಎನರ್ಜೆಟಿಕ್ ಇರೋದು.
ಹೆಂಗದು? ಹಾಂ ಹಾಂ,
ಹೊಡೆದ್ರೆ 28 ವಯಸ್ಸನ್ನಿಲ್ಲ.
ಹ್ಞೂ
ಮೊದಲು ಜಗ ದಬಾಯಿಸಿ ತಿನ್ನುವಾಗ ಪಾನ್ ಪಟ್ಟಿ ಯಾವ ಇವು ಎಲ್ಲ ತಿಂದ್ವಿ.
ಹ್ಞೂ
ಅದು ಯಾವಾಗ ಒಂದು ಸಲ ಬಾಯಿ ಬಂತು, ಬಾಯಿ ಬಂತಂದ್ರೆ ಬಿಸಿ ಹಾಲು ಸುಧಾ ಕುಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇದು ನೋಡ, ನಾವು ರೊಕ್ಕ ಕೊಟ್ಟು ನಾವು ಯಾಕೆ ಹಾಳಾಗಬೇಕು, ಬಿಟ್ಬಿಡು.
ಹ್ಞೂ ಹ್ಞೂ
ನಾವು ಹಂಗೆಲ್ಲ ಹಂಗ್ರಿ, ನಾವಂತ ಚಟ ಇದ್ರೆ ಹಿಂಗೆ ಸಾಲ್ಕ ನಿಂದಿರ್ಬೇಕು. ಅವು ಯಾವ್ದು ಕರಿತೀವಿ ಅದಷ್ಟ ಬರ್ಬೇಕು.
ಹ್ಞೂ. ಚಟ?
ಚಟ ಇದ್ರೆ ಸಾಲ್ಕ ನಿಂದಿರ್ಬೇಕು ಮುಂದೆ, ನಮ್ಗೆ ಯಾವ್ದು ಬೇಕು ಅದನ್ನ ಅಷ್ಟ ಕರಿತೀವಿ.
ಹಾಂ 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 ಹಾಂ.
ಹಾಂ,
ಭಾಳ ದೊಡ್ಡ ಅನುಭವ ನಿಮ್ದು. ನಿಮ್ಮನ್ನ ಕರ್ಕೊಂಡು ತೋಟಕ್ಕೆ ಹೋಗೋಣ ಅಂತಿದ್ದೀನಿ, ಬರ್ತೀರಾ?
ಬರ್ತೇನೆ, ಇನ್ನೊಂದು 2 ದಿನ ಬಿಡ್ರಿ, ಸ್ವಲ್ಪ ಕೆಲಸ ಐತಿ.
ಸ್ವಲ್ಪ ಗದ್ದಲ್ದಾಗ ಅದಾರ್ರಿ ಅವ್ರ.
ಗದ್ಲ.
ಏನಿಲ್ಲ, ತೋಟ ನೋಡ್ರಿ, ಅದು ಆ್ಯಕ್ಚುಲಿ ಹಮಾರ ಜನ್ನತ್ ಹೈ.
ಅದಕ್ಕ ನಾನು ಸ್ವಲ್ಪ ಟೈಮ್ ಕೇಳ್ಕೊಂಡು.
ಜನ್ನತ್ ಅಂದ್ರೆ ತಿಳಿತಿಲ್ಲ, ಸ್ವರ್ಗ.
ಇಲ್ಲ, ಸ್ವರ್ಗ. ಹ್ಮ್
ನನ್ನ ಜೀವನ ಅದ್ರ ಎಷ್ಟು ಅದ್ರೊಳಗೆ ನೆಟ್ಟೇನಂದ್ರೆ ಒಂದೊಂದು ಗಿಡ ನನ್ನ ಕೈಲೇ ಹಚ್ಚೇನಿ.
ಹ್ಮ್
ಟೋಟಲ್ 6800 ಪ್ಲಾಂಟ್ ಅಕ್ಕಾವಿ.
ಹ್ಮ್
ಅಡವಿವು ಇವು ಎಲ್ಲ ಖಾಲಿ ಉಳಿಬಾರ್ದು ಲ್ಯಾಂಡ್. ನಾವೇನು ಮಾಡ್ತೀವಿ, ದುಡ್ಡು ಹಾಕ್ಕೊಳ್ಳೋ ಮನೆ ಕಟ್ಟಿದೆ, ಹೊಲ ಇದನ್ನು ಮಾಡಿದೆ, ಆಸ್ತಿ ತೊಗೊಂಡು ಹಿಂಗೆ ಮಾಡ್ತೀವಿ. ಭೂಮಿ ತಾಯಿ ಏನು ಬಿಡ್ತಾಳೆ, ಆಕೆ ತಲೆ ಮೇಲೆ ಕಾಯಂ ಹಸಿರು ಉಳಿಲಿ ಅಂತ.
ಹ್ಮ್ ಈಗ ಅದಕ್ಕೆ ಸಂತೋಷ್ ಅವ್ರು ಹೇಳ್ತಿದ್ರು, ನಮ್ಮ ತಂದೆ ಇಷ್ಟು ಕನಸು ಇಟ್ಕೊಂಡು ಅದನ್ನ ತೊಗೊಂಡಿದ್ದಾರೆ, ನಾನು ಅದನ್ನ ಹಂಗೆ ಬಿಡಬಾರ್ದು ಅನ್ನೋದಕ್ಕೆ ನಾನು ಇಲ್ಲಿ ಬಂದೀನಿ ಅಂತಿದ್ರು.
ಅವ ಹೇಳ್ರೆ ಅವನ ಮುಂದೆ ಹೇಳ್ತೀನಿ, ಅವ ಒನ್ ವೇ ಮನುಷ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಮ್ಮೆ ಇತ್ತು ಒಮ್ಮೆ ಒಂದಕ್ಕೆ ಬೆನ್ನ ಹತ್ತಿದ್ದಿಲ್ಲ, ಅದಕ್ಕೆ ಬೆನ್ನ ಹಚ್ಬಿಡ.
ಹ್ಮ್
ಆಮೇಲೆ ಹೊಳ್ಳಿ ನಾವು ಹಂಗೆ ಎಲ್ಲ ಇರ್ಬೇಕು ಮನುಷ್ಯಾಗ.
ಹ್ಮ್ ಹ್ಮ್
ನಾವು ಅರ್ನಿಂಗ್ ಇಲ್ದೆ ಏನು ಮಾಡೋಕ್ಕೆ ಸಾಧ್ಯತೆ ರೀ, ತೋಟ ಮಾಡೋಕ್ಕಾಕಿತ್ತು.
ಹ್ಮ್
ಅಂಗಡಿನೂ ನೋಡ್ಕೊಂಡು ನಾವು ಹೊಲ ಮಾಡೇನೆ.
ಹ್ಮ್
ಆದ್ರೆ ನಾವು ಅದ್ರಾಗ ಚಲೋ ಸಕ್ಸಸ್ ಆದೆ. 106 ಟನ್ ಕಬ್ಬು ಬೆಳೆದೇನಿ, 85-90 ಚೀಲ ಭತ್ತ ಬೆಳೆದೇನಿ. ಅದು 4 ಎಕರೆ ಮುದ್ದಾಮಿಟ್ಟೆ ಕೆಳಗೆ. ಯಾಕಂದ್ರೆ ಪೂರಾ ಮಾವಿನ ಗಿಡನ ಹಚ್ಚಿದೀವಿ ಅಂದ್ರೆ ಬರೇ ತಪ್ಪಲ ಚಿಗಿದ ಕೂಡಲೇ ಅಂದ್ರೆ ಬರ್ತಾರೆ ತೋಟ ಹಿಡಿಯೋರು.
ಹ್ಮ್
ಅವಾಗ ಡಿಮಾಂಡ್ ಐತ್ರಿ ಮ್ಯಾಂಗೋ. ಮತ್ತು ಇನ್ನು ಅವ್ರು ಬಂದ್ಮೇಲೆ ಕೊಟ್ಬಿಡ್ತೇವೆ.
ಹ್ಮ್ ಅಲ್ಲ, ನಿಮ್ದು ಯಾಕೆ ಗ್ರೇಟ್ ಅಂತೀನಿ ಅಂದರೆ, ಈಗ ಅಂಗಡಿ ತೆಗಿತಾರೆ ವ್ಯಾಪಾರ ಅಂತೇಳಿ 2-3 ವರ್ಷ ನಡ್ಸೋದು ಕಷ್ಟ ಐತೆ, ಬಾಗಿಲು ಬಂದ್ ಮಾಡ್ಕೊಂಡು ಹೋಗ್ಬಿಡ್ತಾರ. ನಿಮ್ದು 54 ವರ್ಷ ಸತತ್ ನಡೆಸಿರಲ್ಲ.
ಹಂಗಿಲ್ಲ, ಅದು ಏನೈತಿ, ನಾನು 68ನೇ ಇಸ್ವಿಯಾಗ ನಂದು ಡೈರಾಗ ಬರೆದಿಟ್ಟೆ. ಅವಾಗ ಇನ್ನೂ ನೌಕರಿನೇ ಇದ್ದೆ ನಾನು.
ಹ್ಮ್
Oswal ಕ್ಲಾಸ್ ಸ್ಟೋರ್ ಅಂತೇಳಿ ಹೆಸರು ಬರ್ದೇನೆ.
ಹೌದಾ?
ಹಾಂ, ಅಲ್ರಿ, ಯಾವಾಗ ನೀವು ಏನು ಮಾಡ್ಬೇಕಂತಿಲ್ಲ, ನೀವು ಮನಸ್ಸಲ್ಲೇ ಮಾಡ್ಕೋರಿ, ಅದು ಆಗ್ತೈತಿ.
ಹ್ಮ್
ನಾವು ಹೆಂಗೆ ಆಕೈತಿ, ಇದು ಹೆಂಗಾತು, ಹಿಂಗೆ ಆಡ್ಕೊಂತಿದ್ರೆ ಆಗೋದಿಲ್ಲ. ಈಗ ಕೆಲವೊಂದ್ರೆ ಅವಂಗ ನನಗೆ ಅದ ವಿರುದ್ಧ ಬರ್ತಾವೆ, ಅದನ್ನು ಮಾಡಬೇಡ್ರಿ ಇದನ್ನು ಮಾಡಬೇಡ್ರಿ ಅಂತ. ಅದೆಲ್ಲ ತಪ್ಪು. ಯಾಕೆ ಮಾಡಬಾರ್ದು? ಹೌದಲ್ರಿ? ನಾವು ಈ ಬಿಲ್ಡಿಂಗ್ ತೊಗೋಬೇಕಾದ್ರೆ ಇದಾಯ್ತು ಬಿಡ್ರಿ, ಇದು ಅವನ್ನ ರಾತ್ರಿ ಆಗಲಿ ಕುಂತ ಗಂಟು ಬಿದ್ದ ಇದನ್ನು ಮಾಡಿದೆ ನಾ.
ಇದು ಅವ್ರದೇ ಕನಸು.
ಕನಸರಿ ಅವ ಹೇಳಿದ, ನನಗೆ ಬೇಡ ಆಗೈತಿ, ಯಾಕಂದ್ರೆ 5 ಅಂಗಡಿ ಅದಾವ ಅಲ್ಲಿ, ಯಾರ ಸಲುವಾಗಿ ಮಾಡೋದು, ಈ ಗುಡಿ ಕಟ್ಟೋದು.
ಹ್ಮ್ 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 ಹ್ಮ್
ಅವಾಗೆಲ್ಲ ಹೆಂಗ್ರಿ ನಮ್ಮ ಮಂದ್ಯಾಗ ದುಡ್ಡು ಸಾಕಷ್ಟು ಎಲ್ಲರಿಗೂ, ಆದ್ರೆ ಬಂದು ನಿಂದ್ರವ್ರಿಗೆ ಯಾರಿಗೂ ಪುರ್ಸೊತ್ತಿಲ್ಲ.
ಹ್ಮ್
ಹೇಳ್ರಿ ಏನು ಅಜವಾನ್ ತಿನ್ರಿ,
ಇನ್ನೇನಿದೆ? ಅಜವಾನ.
ಕೆಮ್ಮಿಗೆ ಗಂಟ್ಲ
ಕಡಿಬೇಡ್ರಿ, ಅದು
ಹ್ಮ್ ಹ್ಮ್ ಹಾಂ,
ಕೆರೆಸತ್ತಲ್ರಿ, ಗಂಟ್ಲ ಕೆರಿತೈತಲ್ರಿ,
ಕಡಿಬೇಡ್ರಿ, ಸುಮ್ಮನೆ ಬಾಯಾಗ ಹಿಡ್ಕೋರಿ.
ಹೌದಾ?
ಬಾಯ್ ಚಿಕ್ಕೊಂತ.
ಅವ್ರಿಗೊಂದು ಕೊಡ್ರಿ ಪಾಪ, ಫೋಟೋಗ್ರಫಿ ಮಾಡೋರು ಹೇಳಿ ಸಂತೋಷ.
ಹ್ಞೂ ಹ್ಞೂ ಈಗ ಎಲ್ಲಿ ಹೊಂಟ್ರಿ ಬ್ಯಾಗ್ ಹಿಡ್ಕೊಂಡು?
ನನ್ನ ಮ್ಯಾಲ ಆಫೀಸ್ ಐತಿ.
ಇಲ್ಲ, ಅವ್ರ ಕಡೆ ಯಾವಾಗ್ಲೂ ಬ್ಯಾಗ್ ಇರ್ತೈತಿ. ಅದ್ರ ಸುಧಾ ತರಂಗಕ್ಕೆ ಪುಸ್ತಕ ರೀ, ಕನ್ನಡ ಪುಸ್ತಕ ಓದಾಕ
ಸುಧಾ ತರಂಗ, ಪ್ರಿಯಾಂಕಾ.
ಹಾಂ, ಓದ್ತೀರಿ ಈಗ?
ಅಯ್ಯೋ ಮಾರಾಯರೇ, ಅದು ಇಲ್ಲದೆ ಇರುವುದೇ ಇಲ್ಲಣ್ಣ.
ಏ ಭಾಳ ಓದ್ತಾರ್ರಿ ಅವ್ರು, ಭಾಳ ಭಾಳ ಓದ್ತಾರ.
ಮನುಷ್ಯಾಗ ನಾಲೆಜ್ ಅದ್ರಾಗ ಸಿಗ್ತೈತಿ.
ಹ್ಞೂ
ಒಂದು ನಾ ಹೇಳ್ರೆ ಕೆಲವೊಂದು ಹೆಂಗದಾವ, ನನಗೇನು ಮಾಡ್ಬೇಕಾಯ್ತು ನಾ ಅದನ್ನ ಮಾಡೇ ತೀರ, ನಾ ಬಿಡುವುದೇ ಇಲ್ಲ.
ಹ್ಞೂ ಇನ್ನೂ ಏನದಾವ ಹಂಗಾರೆ ಕನ್ಸು ನಿಮಗೆ?
ಅದಾವ ಅಲ್ಲೇ ಇನ್ನೂ ಐತಿ. ಅವ ಅದನ್ನು ಅದು ಬೇಡ ಇದು ಬೇಡ ಅಂತಾನೆ.
ಇನ್ನೂ ಐತೆ? ಹ್ಞೂ
ಇನ್ನೊಂದು ನೋಡ್ರಿ, ಆ ಒಂದು ಥಿಯರಿನ ಅಟ್ರಾಗ ಮುಂದಿನ ಕನಸು ಕಾಣೋದಿಲ್ಲ ನಾವು ಹಂಗೆ ಅನ್ನೋದಿಲ್ಲ.
ಹ್ಞೂ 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 ಹ್ಞೂ
ಯಾಕಿರಬಾರ್ದು, ಹೌದಲ್ರಿ? ಇದಕ್ಕೆ ನನ್ನ ಹಿರಿಯಾಳು ಇಟ್ಟು ಜೋಡಿದ್ಲಲ್ಲ, ನನಗಿಂತ ಜೋರಿದ್ಲ.
ಹ್ಞೂ ಹಾಂ, ಇವತ್ತು ಅವರೊಬ್ರು ಮಿಸ್ ಆದ್ರೆ ನಂಗೆ ಮಾತಾಡ್ಸ್ತಿದ್ದೆ, ಎಲ್ಲರನ್ನೂ ಮಾತಾಡ್ಸೀನಿ, ನಿಮ್ಮ ಮೊಮ್ಮಕ್ಕಳನ್ನ ಮಾತಾಡ್ಸೀನಿ, ಮಕ್ಕಳನ್ನ ಮಾತಾಡ್ಸೀನಿ.
ಹ್ಞೂ ಮಾತಾಡೋದು ಮದುವೆ ಇಲ್ರಿ. ಅಕ್ಕಿಗೆ ಅದು ಸಣ್ಣದು ಕೊರ್ನೋರಿ ಇದು ಬ್ಲಾಕ್ ಆಗ್ಬಿಟ್ಟೆ, ಆಪ್ರೇಷನ್ ಮಾಡೋಕೆ ಬರಲ್ಲ.
ಹ್ಞೂ ಹ್ಞೂ
6 ತಿಂಗಳು ಅಡ್ಡಾಡಿದ್ನ, ಅದು ಎಲ್ಲಿಯೂ ಇದಾಗಲಿಲ್ಲ.
ಹ್ಞೂ ಹೌದು, ನೀವು ಅಲ್ಲಿಯವ್ರನ್ನ, ನಿಮ್ಮ ಮಿಸ್ಸಸ್ ಅಲ್ಲಿಯವರ ಅಥವಾ ಇಲ್ಲಿಯವರನ್ನ? ಕನ್ಯಾ
ಇಲ್ಲೇ ಇಲ್ಲ, ಹಿರೇಮುನ್ನೋಳಿ ಗೌಡ್ರ ಮಗಳಕ್ಕಿ,
ಗೌಡ್ರ ಮಗಳು ಮಾಡ್ಕೊಂಡ್ರಿ.
ದಿಗಂಬರಿ ಜೈನ್ ರೀ ಅವರ.
ಹಾಂ ಹಾಂ ಹಾಂ
ಮತ್ತು ಏನು ದ್ವಿಜಾಂಬರ ಶ್ವೇತಾಂಬರದಾಗ ಏನು ಫರ್ಕ್ ಐತಿ?
ಹ್ಞೂ ಹ್ಞೂ
ಅವರು ಮಹಾವೀರ ಸ್ವಾಮಿ ಅಂತಾರೆ, ನಾವು ಮಹಾವೀರ ಸ್ವಾಮಿ ಅಂತೀವಿ.
ಹ್ಞೂ
24 ತೀರ್ಥಂಕರ್ ನಮ್ಮ ಅದ, ಅವರು ಏನು 26 ಅದಾವ ಇಲ್ಲ.
ಹ್ಞೂ
ಅದನ್ನೆಲ್ಲ ಯಾಕೆ ಹೇಳ್ಬೇಕನ್ನ ನಾನು?
ಹ್ಞೂ
ಅವ್ರ ರಾಜಸ್ಥಾನದವ್ರು ಯಾರೂ ಮನಸ್ಸು ಮಾಡ್ತಿದ್ದಿಲ್ಲ ಹೊರಗೆ ಕೊಡಕ್ಕೆ.
ಹ್ಞೂ ಹ್ಞೂ
ಮತ್ತು ನಾವು ಒಬ್ಬನ ಯಾರು ಇನ್ನೂ ಅಣ್ತಮ್ರದಾರ ಅಂದ್ರೆ ರಾಜಸ್ಥಾನದಾಗ ಮನೆ ಕಟ್ಟಿ ಅಲ್ಲಿ ಇರ್ತಿದ್ರು, ಯಾರೂ ಇಲ್ಲ.
ನಿಮ್ಮ ಬಗ್ಗೆ ಭಾಳ ಸೋಜಿಗೆ ಅನ್ಸುತ್ತೆ ಸರ್. ಯಾಕೆ ಅಂದರೆ ಮಕ್ಕಳಿಗೆ ಇವತ್ತು ಎಷ್ಟು ಕಂಫರ್ಟ್ ಕೊಡಬೇಕು ತಂದೆ ತಾಯಿ ಅಂತಾರೆ ಅಂದರೆ, ನನ್ನ ಕಷ್ಟ ಇನ್ನು ಮಕ್ಕಳಿಗೆ ಬೇಡಪ್ಪ ಅಂತೇಳಿ. ಬಟ್ ಈಗ ನೀವು ಇಲ್ಲಿ ನೋಡ್ತಾ ಇದ್ದೀನಿ ಹಿಂಗೆ ಹೇಗೆ ಮಕ್ಕಳು ಎಷ್ಟು ವಯಸ್ಸಿಂದ ಹಿಂಗೆ ತೊಗೊಂಡು ಬಂದ್ಬಿಟ್ರಿ ಅವ್ರನ್ನ, ಸಿಂಪಲ್ ಲೈಫ್ ನೀವು ಮಾಡೋದು.
ಹಾ, ಒಂದ್ರಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಏನ್ ಸ್ಕೂಲ್ ಬಿಡಿಸಿದ್ವಲ್ರಿ, ಒಂದ್ 3-4 ವರ್ಷ ಭಾಳ ಕಡೆ ಕರ್ಕೊಂಡು ಅಡ್ಡಾಡಿದೇವ್ರಿ ಇವ್ರಿಬ್ರಿಗೆ.
ಹ್ಞೂ
ಯಾಕಂದ್ರ ನಮ್ಮ ಮನೆಯವರಿಗೆ ತಂದೆಯವ್ರದ್ದು ರೆಸ್ಪಾನ್ಸಿಬಿಲಿಟಿ ಐತ್ರಿ, ಅವ್ರು ನೋಡ್ತಿದ್ರು. ಇವ್ರಿಗೆ ಕರ್ಕೊಂಡು ಅಡ್ಡಾಡಕತ್ತೀರಿ. ಗುಜರಾತ್ ಹೋದೆ, ಅಲ್ಲೆಲ್ಲ ಹೋದ್ಕೊಳ್ಳೋ ಅವ್ರು ಹೆಂಗ್ ಹೆಂಗ್ ಬದುಕ್ತಿದ್ರು, ಅವ್ರವ್ರ ಈಗ ಹೆಂಗೈತ್ರಿ ಈಗಿನೊಂದು ಸಿಟಿ ಯಾವ್ದ ಅವ್ರು ತಪ್ಪಂತ ಅನ್ನಂಗಿಲ್ರಿ ನಾನು. ಸಿಟಿ ಒಂದ್ ಯಾವ್ದ ಒಂದ್ ಮಕ್ಕಳಿಗೆ ಒಂದ್ ಕೇಳಿದ್ರಿ, ಇಲ್ಪ ನಿನ್ಗೆ ಏನ್ ಹಿಡಿಸ್ತೈತಿ, ನಿನ್ಗೆ ಏನ್ ಇಷ್ಟ ಐತಿ, ಉತ್ತರ ಏನ್ ಬರ್ತೈತ್ರಿ? ಇಲ್ಲ ನಂಗೆ ಟಿವಿ ನೋಡೋದು ಚಲೋ ಅನಿಸ್ತೈತಿ, ನಂಗೆ ಕಂಪ್ಯೂಟರ್ ಬೇಕು, ಲ್ಯಾಪ್ಟಾಪ್ ಬೇಕು, ಅಥವಾ ಮೊಬೈಲ್ ಬೇಕು, ಅಥವಾ ನನಗೆ ಮಾಲ್ ಹೋಗ್ಬೇಕು.
ಹ್ಞೂ
ಯಾಕೆ ಹೇಳ್ತಾರ್ರಿ ಅವರು? ಅವ್ರೇನು ಪರ್ಪಸ್ಲಿ ಮಾಡಾಕತ್ತಾರೇನ್ರಿ? ಯಾಕಂದ್ರ ಅವ್ರಿಗೆ ಕರ್ಕೊಂಡನ ಹೋಗಿಲ್ಲಲ್ರಿ. ಈ ಪ್ರಕಾರ ಜನ ಹಿಂಗ್ ಬದುಕಾಕತ್ತಾರ, ಇಷ್ಟು ಸಿಂಪಲು ಇರ್ತಾರ.
ಈಗ ಇವ್ರಿಗೆ ನಾವು ಪಟ್ ಅಂತ ಕೇಳಿದ್ರೆ ಇವ್ರಿಗೂ ಅದೆಲ್ಲ ಚಲೋ ಅನಿಸ್ತೈತ್ರಿ ಮೊಬೈಲ್ ಅದು. ಬಟ್ ಇದ್ರ ಜೊತೆ ಇಲ್ಲ ಹಿಂಗೆ, ಯಾಕಂದ್ರೆ ಅವ್ರ ಕಣ್ಲೆ ನೋಡಿದ್ರಿ, ಅವ್ರ ಜೊತೆ ಇದ್ವಿ 15 ದಿನ, ಒಂದೊಂದು ತಿಂಗಳು, 10 ದಿನ. ಯಾಕಂದ್ರೆ ಅವು ಕರ್ಕೊಂಡು ಹೋದ್ರೆ ಗೊತ್ತಾಗ್ತೈತಲ್ರಿ, ಹಾ ಇದು ಒಂದು ಜಗತ್ತು ಐತಿ ಅಂತೇಳಿ. ಈಗಿಲ್ಲ ಅಂದ್ರೆ ಸಿಟಿ ಅವ್ರ ಮಕ್ಳಿಗೆ ಇಲ್ಲ, ಸ್ಕೂಲ್ ಸ್ಟಾರ್ಟ್ ಆತ, ಮೊದ್ಲು ಸಾಲಿಗೆ ಹೋಗ್ರಿ, ಮೊದ್ಲು ಸಾಲಿಗೆ ಹೋಗ್ರಿ, ಅದೊಂದು ಪ್ರೆಷರ್ ಸ್ಟಾರ್ಟ್ ರೀ. ಸೂಟಿ ಒಳಗೆ ಹಾಪ ಎಲ್ಲರೂ ಒಂದು ಹಾಲಿಡೇ ಹೋಗಿ, ಅವ್ರು ಯಾವಾಗ ಎಕ್ಸ್ಪ್ಲೋರ್ ಮಾಡ್ಬೇಕು ಹೇಳ್ರಿ. ನಾವು ಇವ್ರಿಗೆ ಈಗೂ ಹೇಳ್ತಿರ್ತೀವಿ ರೀ, 18 ಆಯ್ತಪ್ಪ, ಇನ್ನು ಸ್ವಲ್ಪ ಇನ್ನೂ ಈ ಥರ ಯಾರು ಹಿಂಗೆ ಬದುಕಾಕತ್ತಾರ ಅವ್ರ ಕಡೆ ಹೋಗಿ ಉಳೀರಿ 15 ದಿನ, ಒಂದು ತಿಂಗಳು. ನಿಮಗೆ ಹಿಡಿಸ್ಲಿಲ್ಲ ಅಂದ್ರೆ ಬರ್ರಿ ವಾಪಸ್ ಮತ್ತೆ, ಬಟ್ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ರಿ, ಅದ ನಿಮಗೆ ಫೌಂಡೇಶನ್. ಬರೀ ನಮ್ಮನ್ನ ನೋಡಿ ನಾವ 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 ಹಂಗೆ ಎಂದೂ ಆಗಂಗಿಲ್ರಿ. ಈಗ ಇನ್ನು ಅವ್ರಿಗೆ ಹಂಗೆ ನಾವು ಅವ್ರ ಮೇಲೆ ಏನೇ ಇದ್ರು ಸುಧಾ ನಾವು ಪ್ರಪೋಸಲ್ ಕೊಡ್ತೇವ್ರಿ, ಹಿಂಗಿಲ್ಲ ಆಕಿ ಬೆನ್ನ ಹತ್ತಂಗಿಲ್ರಿ, ಫೋರ್ಸ್ ಮಾಡಂಗಿಲ್ಲ, ನೀ ಯಾವ್ದು ಮಾಡ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೇಳಿ. ಅವ್ರಿಗೆ ಅದು ಇಂಟ್ರೆಸ್ಟ್ ಬರ್ಬೇಕ್ರಿ. ಸ್ವಲ್ಪ ನಾವು ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡು ನಮಗೆ ಸರಿ ಅನಿಸ್ತೈತೆ ಅಂದ್ರೆ ಹೋಗ್ತೇವ್ರಿ.
ಓಕೆ ಗೆಳೆಯರೇ, ಮುಂದುವರಿಯುತ್ತೆ ಎಪಿಸೋಡು, ನೋಡ್ತಾ ಇರಿ, ಅದ್ಭುತವಾಗಿರುತ್ತೆ. ಇನ್ನೂ ಶುರುವಾಗಿದೆ ಅಷ್ಟೇ. ಭಾಳ ನೀವೇನೋ ತೊಗೊಂಡ ಈ ಎಪಿಸೋಡ್ ಮುಗಿಯೋ ಒಳಗಡೆ ನಿಮ್ಮ ಮಕ್ಕಳು ಮತ್ತು ನಿಮ್ಮ ಪೇರೆಂಟು ಬೇರೆ ಒಂದು ಜ್ಞಾನ ನಿಮಗೆ ಬಂದಿರುತ್ತೆ. ಹಾಗಾಗಿ ದಯವಿಟ್ಟು ಮಿಸ್ ಮಾಡಬೇಡಿ. ಕತೆಗಳನ್ನ ನಾವು ಹುಡುಕಿದ್ರೆ ಸಿಕ್ಕಲ್ಲ ರೀ, ಕೆಲವೊಂದು ಯಾರ್ಯಾರೋ ದಯ ಆಶೀರ್ವಾದದಿಂದ ಇಂಥದ್ದು ಸಿಕ್ಕಿರುತ್ತೆ. ಕುಲಕರ್ಣಿ ಸರ್ ಹೇಳಿದ್ದಕ್ಕೆ ನಾಲ್ಕು ಮಾತು ಒಪ್ಕೊಂಡಕ್ಕೆ ಮಾತಾಡ್ತಾ ಇದ್ದಾರೆ ಅಷ್ಟೇ ಬಿಟ್ಟರೆ, ನನಗೆ ಫೋನ್ನಾಗ ಹೇಳ್ತಿದ್ರು, ನಂದೇನು ಕತೆ ಹೇಳ್ತೀವ ಮರ, ಏನೂ ಇಲ್ಲ ನಮ್ಮ ಸಾಧನೆ ಅಂತ. ನಿಜಕ್ಕೂ ದೊಡ್ಡ ಸಾಧನೆ ಇದೆ, ದೊಡ್ಡ ಪಾಠ. ಇಂಥವರೇ ನಮಗೆ ಹೇಳಬೇಕು. ಯಾಕಂದರೆ ಇದಕ್ಕೆ ಗಂಧ ತೆಯ್ದಂಗೆ ತೆಯ್ದಾರೆ ಜೀವನನ. ಅಷ್ಟು ಸಾರ ನಮ್ಗೆ ಬಸ್ದು ಕೊಡ್ಬೇಕಂದ್ರೆ ಒಂಚೂರು ಕಾಯಬೇಕು, ತಾಳ್ಮೆ ಇರಲಿ. ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡಬೇಡಿ, ನೋಡ್ತಾ ಇರಿ. ನೆಕ್ಸ್ಟ್ ಎಪಿಸೋಡಲ್ಲಿ ಕಾಯ್ತಾ ಇರ್ತೀನಿ, ಬನ್ನಿ.